ಎಚ್ ಸಿ ಮಹದೇವಪ್ಪರ ಅವ್ರ ಹಾದಿ ಹೇಗಿದೆ ಅಂತಂದರೆ ಅವ್ರ ಮಗನೂ ಅದೇ ಥರ ಅದನ್ನೇ ತುಳ್ಕೊಂಡು ಹೋಗ್ತಾರೆ.
ಹ್ಮ್
ಅದರಿಂದ ಈಗ ಅನಿಲ್ ಚಿಕ್ಕಮಾದವರು ಹೆಂಗೆ ಪಣತೊಟ್ಟಿ ಅನಿಲ್ ಚಿಕ್ಕಮಾದು ಮತ್ತು ದರ್ಶನ್ ದರ್ಶನ್ ಧ್ರುವನಾರಾಯಣ ಅವರೆಲ್ಲ ಈಗ ಒಗ್ಗೂಡಿ ಇವ್ರುಗಳನ್ನು ಜೊತೆಗೆ ಸೇರಿಸಿ ಸಂಸದರ ಸಂಸದರು ಮಾಡಿಕೊಂಡು ಇನ್ನಿನ್ನು ಹೆಚ್ಚು ಅಭಿವೃದ್ಧಿ ಮಾಡೋಕ್ಕೆ ಸುಲಭ ಆಗುತ್ತೆ ಅಂತ ನಾವು ಅವ್ರನ್ನ ಆಯ್ಕೆ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಸುನಿಲ್ ಬೋಸ್ನೇ ಮತ್ತೆ ಆಯ್ಕೆ ಮಾಡ್ತಾರೆ.
ಸುನಿಲ್
ಮೋದಿ ಸರ್ಕಾರ ಅಂದರೆ ನಾವು ತಿಳ್ಕೊಂಡಿದ್ದು ಸ್ಟಾರ್ಟಿಂಗು ಮೋದಿಯವರು ಜನಗಳಿಗೆ ಒಂದೊಂದು ಒಬ್ಬೊಬ್ಬರಿಗೆ ಹದಿನೈದು ಲಕ್ಷ ತರ್ತೀನಿ ಕಪ್ಪು ಹಣನ ಅಂತ ಹೇಳಿಕೆ ಕೊಟ್ಟರು.
ಹ್ಮ್ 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 ಹ್ಮ್
ಆಸ್ ಏನ ಜನಗಳಿಗೆ ಆಶ್ವಾಸನೆ ಕೊಟ್ಟರು. ಆದರೆ ಮೋದಿಜಿ ಒಂದು ರೂಪಾಯಿನೂ ಹಾಕಲಿಲ್ಲ ನಮ್ಮ ಮತದಾರರಿಗೆ.
ಹ್ಮ್ ಹ್ಮ್
ಮೋಸದ ಮೋಸದಿಂದ ಮತ ತಕ್ಕೊಂಡು ಹತ್ತು ವರ್ಷ ಆಳಿರೋದು.
ಹ್ಮ್
ನಮ್ಗೆ ಏನು ತಂದಿದ್ದಾರೆ ಹತ್ತು ವರ್ಷದಲ್ಲಿ? ಏನು ತಂದಿದ್ದಾರೆ? ಬಿ ಜೆ ಪಿ ಸರ್ಕಾರ ಹತ್ತು ವರ್ಷ ಆಳಿದೆ ಸೆಂಟ್ರಲಲ್ಲಿ.
ಓಕೆ ಹಾಂ ಹ್ಮ್ ಹ್ಮ್ ಹ್ಮ್
ನಮಗೆ ಏನು ನಮ್ಮ ದೀನ ದಲಿತರಿಗೆ ಏನೂ ಉಪಯೋಗ ಆಗಿಲ್ಲ ಅವರಿಂದ.
ಹ್ಮ್
ದಲಿತರ ಸ್ಟೂಡೆಂಟ್ಗಳು ಮೊದಲಾಗಿ ಸ್ಟೂಡೆಂಟ್ಗಳಿಗೆ ಕೊಡ್ತಿದ್ದ ಸ್ಕಾಲರ್ಶಿಪ್ನ ಮೊದಲು ಬಂದ್
ಹ್ಮ್ ಹ್ಮ್ ಹ್ಮ್
ಸ್ಕಾಲರ್ಶಿಪ್ನ.
ಮಾಡಿದ್ರು.
ಹ್ಮ್ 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 ಹ್ಮ್
ಹಾಸ್ಟೆಲ್ಗಳು ಒಮ್ಮೆ ಎಂಟ್ರಿ ಆದ್ರೆ ಆ ಹಾಸ್ಟೆಲ್ಗಳನ್ನ ಮತ್ತೊಮ್ಮೆ ಯು ಜಿ ಸಿ ಏನು ಏನು ಪದವೀಧರರಿಗೆ ಮತ್ತು ಇವರೆಲ್ಲ ಕೊಡ್ತಿದ್ರು, ಅದನ್ನೆಲ್ಲ ರದ್ದು ಮಾಡಿದ್ರು ಮೋದಿಯವರು.
ಹ್ಮ್ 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 ಹ್ಮ್
ಆದ್ದರಿಂದ ನಾವು ಈ ಸರಿ ನಮ್ಮ ರಾಜ್ಯ ಸರ್ಕಾರದಲ್ಲೂ ಕಾಂಗ್ರೆಸ್ ಇದೆ, ಅದರಲ್ಲೂ ಮುಂದೆ ಏನು ಇಂದಿರಾ ಗಾಂಧಿ ಅವರು ನಮಗೆ ಇತ್ತಂದ್ರು
ಓಕೆ ಹ್ಮ್
ಪತ್ತ
ಉಳುವವರಿಗೆ ಭೂಮಿ, ಅದೇ ರೀತಿ ಈಗ ರಾಹುಲ್ ಗಾಂಧಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ,
ಹ್ಮ್ ಹ್ಮ್
ಸಂಪತ್ತನ್ನು ದೇಶದ ಸಂಪತ್ತನ್ನು ಸಮಾನವಾಗಿ ಹಂಚಬೇಕು ಅಂತ ಹಂಚಬೇಕು ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಮೊನ್ನೆ ರಾಹುಲ್ ಗಾಂಧಿ ಅವರು.
ಓಕೆ, ಎಲ್ಲರಿಗೂ ಹಂಚಬೇಕು. ಹ್ಮ್ ಹ್ಮ್
ಆ ಹೇಳಿಕೆಗೆ ನಾವು ಇಂದಿರಾ ಗಾಂಧಿ ಅವರು ಹೆಂಗೆ ಮಾಡಿದ್ರು ಅದೇ ಆತ್ಮವಿಶ್ವಾಸದ ವಿಶ್ವಾಸದಲ್ಲಿ ಇದ್ದು, ಅದರಲ್ಲೂ ನಮ್ಮ ಖರ್ಗೆಜಿ ನಮ್ಮ ದಲಿತರು ದಲಿತರಾಗಿ ನಮ್ಮ ಅಧ್ಯಕ್ಷರಾಗಿದ್ದರಿಂದ ಅವರ ಕೈಯನ್ನು ಬಲಪಡಿಸ್ಬೇಕು ಅಂದ್ರಿಂದ ಅಂತ ನಮ್ಮ ನಮ್ಮ ಇದರಿಂದ ದೃಢವಾದ ಇದರಿಂದ ಕಾಂಗ್ರೆಸ್ನೇ ತರಬೇಕು.
ಹ್ಮ್ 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 ಓಕೆ, ಹಂಗಾಗಿ ಮತ್ತೆ ಕಾಂಗ್ರೆಸ್ ಗೆಲ್ಸ್ಕೊತೀರಾ. ಓಕೆ, ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ
ಯಾಕಂದ್ರೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಸುನಿಲ್ ಬೋಸ್ ಅವರು ಅವರೂ
ಹಾಂ
ಗೆದ್ದೇ ಗೆಲ್ತಾರೆ.
ಅವರ ತಂದೆಯವರು ಸಹ ಎಚ್ ಸಿ ಮಹದೇವಪ್ಪ ಅವರು ಲೋಕೋಪಯೋಗಿ ಸಚಿವರಾಗಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಹಿಂದೆನೂ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಅವ್ರಿಗೆ ಈಗ ಮೊದಲು ಧ್ರುವನಾರಾಯಣ ಸರ್ ಇದ್ದರು, ಅವರು ಈಗ ಹೋದರು, ಅವ್ರ ಸ್ಥಾನಕ್ಕೆ ಈಗ ಇವರು ಬಂದಿದ್ದಾರೆ.
ಹ್ಮ್
ಅವ್ರನ್ನ ಬಹುಮತದಿಂದ ಗೆಲ್ಲಿಸ್ಕೊಡ್ತೀವಿ ಅಂತ ನಾವು ಅಚಲವಾಗಿ ನಾವು ಹೇಳ್ತೀವಿ.
ಕಾಂಗ್ರೆಸ್ ಪಕ್ಷದಿಂದ ನಮ್ಗೆ ಬೇಕಾದ ಸೌಲಭ್ಯ ಸಿಗ್ತವೆ.
ಹಾಂ ಹಾಂ
ಹೆಂಗಸ್ರು ಮಕ್ಳಿಗೆ ಎರಡು ಸಾವಿರ ಸಿಗ್ತವೆ, ಜೊತೆಗೆ ನಮ್ಗೆ ಅಕ್ಕಿ ಸಿಗ್ತವೆ, ಜೊತೆಗೆ ಬಸ್ಸು ಫ್ರೀ, ಜೊತೆ ಕರೆಂಟ್ ಫ್ರೀ ಇದೆಲ್ಲ ಆಗಿದ್ದರಿಂದ ನಾವು ಪ್ರತಿಯೊಬ್ಬರು ನಮ್ಮ ಅಭಿವೃದ್ಧಿ ಕೆಲಸ ಮಾಡ್ತಾರೆ.
ಹಾಂ ಗೃಹಲಕ್ಷ್ಮಿ. ಹ್ಮ್ ಹ್ಮ್ ಒಳ್ಳೆ ಅಭಿವೃದ್ಧಿ.
ನಮ್ಮ ಕಾಂಗ್ರೆಸ್ ಪಕ್ಷದಿಂದ
ಕಾಂಗ್ರೆಸ್ಸಿಂದ ಯಾರಿದ್ದಾರೆ?
ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್.
ಓಕೆ, ಸುನಿಲ್ ಬೋಸ್ ಬಗ್ಗೆ ಏನು ಗೊತ್ತು?
ಸುನಿಲ್ ಬೋಸ್ ಬಗ್ಗೆ ಅವರ ತಂದೆಯವರು ಅವರಲ್ಲ, ಸಿ ಮಹದೇವಪ್ಪನವರು, ಅವರು ಒಳ್ಳೆಯವರೇ.
ಹಾಂ ಹಾಂ
ಅವರು ಜನಪರ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಜೊತೆಗೆ ನಮ್ಮ ಹಿಂದುಳಿದವರಾಗಿರೋದ್ರಿಂದ ಅವ್ರು ನಮ್ಮ ಕೆಲಸ ಮಾಡ್ಕೊಡ್ತಾರೆ ಅಭಿಮಾನ ಅದ ನಮಗೆ.
ಓಕೆ, ಅವ್ರ ತಂದೆ ಕೆಲಸ ಮಾಡ್ತಾರೆ, ಮಿನಿಸ್ಟರ್ ಆಗಿದ್ದಾರೆ. ಸೊ ಅವ್ರು ಸ್ಟೇಟಲ್ಲಿ ದುಡ್ಡು ತರ್ತಾರೆ, ಇವರು ಕೇಂದ್ರಕ್ಕೆ ಹೋಗಿ ದುಡ್ಡು ತರ್ತಾರೆ ಅನ್ನೋದನ್ನ ಅಂತನಾ?
ಹೌದು ಹೌದೌದು. ಇದೇನು ಅಕಸ್ಮಾತ್ ಬಂತಂದರೆ ಇದು ಕೇಂದ್ರದಿಂದ ನಮ್ಗೆ ಬಂದೇ ಬರ್ತದೆ.
ಹಾಂ.
ಇದು wrightnews.